Shri ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಕಾರ್ತೀಕ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಬುಧವಾರವಾಗಿರ್ತಕ್ಕಂಥದ್ದು, ಪೌರ್ಣಮಿ ತಿಥಿ, ಅಶ್ವಿನಿ ನಕ್ಷತ್ರ. ಈ ದಿವಸ ತುಂಬ ತುಂಬ ಪವಿತ್ರವಾದ ದಿವಸ. ನಾನು ತ್ರಯೋದಶಿ ದಿವಸವೇ ಹೇಳಿದ್ದೆ. ತ್ರಯೋದಶಿ, ಚತುರ್ದಶಿ ಹಾಗೂ ಪೌರ್ಣಮಿ ಕಾರ್ತೀಕ ಮಾಸದ ತುಂಬ ಉತ್ಕೃಷ್ಟವಾದ ದಿವಸಗಳು ಅಂತ. ಈ ದಿವಸ ಅಂತೂ ಕಾರ್ತೀಕ ಪೌರ್ಣಮಿ. ಈ ದಿವಸ ಎಷ್ಟು ವಿಶೇಷವಾದದ್ದು ಅಂತಂದರೆ, ಯಾರಿಗೆ ಏನನ್ನಾದರೂ ಸಾಧಿಸಬೇಕು ಅನ್ನುವಂಥ ಛಲ, ಗುರಿ ಇದ್ದು ಈ ದಿವಸ ಏನಾದರೂ ಸಂಕಲ್ಪ ಮಾಡಿಬಿಟ್ರೆ ಅವರು ನಿಸ್ಸಂಶಯವಾಗಿ ಆ ಕೆಲಸ ಸಾಧಿಸ್ತಾರೆ ಅಂತ. ಚಂದ್ರ ಅದು ಮನೋಕಾರಕ, ಮನಸ್ಸಿಗೆ ಒಂದು ವಿಶೇಷವಾದ ಶಕ್ತಿಯನ್ನು ಅವನು ಪ್ರವಹಿಸ್ತಾನೆ, ತಂದು ನಮಗೆ ಸಲ್ಲಿಸಿ ಅದು ಆ ಗುರಿ ಮುಟ್ಟುವವರೆಗೆ ಅದು ಚದುರೋದಿಲ್ಲ. ಆ ರೀತಿಯ ಒಂದು ವಿಶೇಷ ಶಕ್ತಿಯನ್ನು ಚಂದ್ರ ತಂದು ಕೊಟ್ಬಿಡ್ತಾನೆ ಈ ದಿವಸ. ಇದು ಕಾರ್ತೀಕ ಪೌರ್ಣಮಿಯ ಮಹತ್ವ. ಈ ದಿವಸ ಚಂದ್ರ ಜಯಂತಿಯೂ ಹೌದು. ಚಂದ್ರ ಅವತರಿಸಿದ, ಹುಟ್ಟಿದ ದಿವಸ, ಅವನ ಬರ್ತ್ಡೇ ಪಾರ್ಟಿ ಈ ದಿವಸ. ಚಂದ್ರ ವಸ್ತುತಃ ನಮ್ಮ ಈ ಪೌರಾಣಿಕ ಕಥೆಗಳಿಗೂ ವಿಜ್ಞಾನಕ್ಕೂ ತುಂಬ ವ್ಯತ್ಯಾಸ ಇದೆ. ವಿಜ್ಞಾನ ಯಾರೋ ಒಂದು ಆರ್ಟಿಕಲ್ ಓದಿದೆ ಕಳೆದ 15 ದಿನಗಳ ಕೆಳಗೆ, ಚಂದ್ರನಿಗೆ ತುಕ್ಕು ಹಿಡಿತಾ ಇದೆ ಅಂತ ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಚಂದ್ರ ಅಳಿಸಿ ಹೋಗ್ತಾ ಇದ್ದಾನೆ, ಕಳೆದು ಹೋಗ್ಬಿಡ್ತಾನ ಚಂದ್ರ, ಈ ರೀತಿಯ ಒಂದು ಲೇಖನ ಆಗಿತ್ತದು. ಆಮೇಲೆ ಚಂದ್ರನಿಗೆ ಕ್ಷೀಣತೆ ಇದೆ, ಮತ್ತು ಅವನು ಬೆಳೀತಕ್ಕಂತಹ ಶಕ್ತಿಯೂ ಇದೆ. ಹೀಗಾಗಿ ಇದಕ್ಕೆ ನಾವು ಪುರಾಣಗಳಲ್ಲಿ ಕಂಡುಕೊಂಡಂಥದ್ದು. ಚಂದ್ರನ ಹುಟ್ಟುವ ಹೇಳ್ತೀನಿ, ಅಲ್ಲಿ ಏನಿತ್ತು ಅದನ್ನು ಹೇಳ್ಬಿಡ್ತೀನಿ. ಅಂತೂ ಚಂದ್ರ ಅವನಿಗೆ ತುಕ್ಕು ಹಿಡಿತಾ ಇದೆ, ಅವನು ರಸ್ಟ್ ಹಿಡಿತಾ ಇದ್ದಾನೆ, ಹಾಳಾಗ್ಬಿಡುತ್ತೆ ಅನ್ನೋ ಅದ್ರ ಅರ್ಥದಲ್ಲಿ ಅದನ್ನು ಬರೆದಿದ್ದರು. ನಾನು ಆಮೇಲೆ ಇದನ್ನು ಖಚಿತಪಡಿಸ್ಕೋಬೇಕಲ್ಲ, ವಿಜ್ಞಾನಿಗಳು ಹೇಳ್ತಾ ಇರ್ತಕ್ಕಂಥ ನಿಜಾನ ಹೌದಾ ಇಲ್ವಾ ಅಂತ. ನಮ್ಮ ಖಗೋಳ ದರ್ಶನ ಅಂತ ಪುಸ್ತಕ ಬರೆದಿದ್ದಾರಲ್ಲ ಶೈಲಜಾ ಅವರ ಟೀಮ್, ಅದರಲ್ಲಿ ಗುರುಪ್ರಸಾದ್ ಅಂತ ಒಬ್ಬರು, ಅವರು ಸಮರ್ಥ ವಿಜ್ಞಾನಿಗಳು. ನಮ್ಮ ನೆಹರು ತಾರಾಲಯದಲ್ಲಿ ಕೆಲಸ ಮಾಡ್ತಾರೆ, ಒಳ್ಳೆಯ ಸಂಭಾವಿತರು. ಅವರಿಗೆ ಒಂದು ಕರೆ ಮಾಡಿದೆ, ಫೋನ್ ಮಾಡಿ ಕೇಳಿದೆ, ಏನು ಇದು ಆರ್ಟಿಕಲ್ ಹೀಗೆ ಬಂದಿದೆ, ಇದು ಹೌದಾ ಅಂತ. ಅವರು ಪಾಪ ಹೇಳಿದ್ರು, ಈ ಆರ್ಟಿಕಲ್ ಬರೆದಿರೋರಿಗೆ ಅಷ್ಟು ತಲೆ ಇಲ್ಲ ಅನಿಸುತ್ತೆ, ಏನೇನೋ ಒಂದು ಸಣ್ಣ ಸುದ್ದಿ ಸಿಕ್ಬಿಟ್ರೆ ಅದನ್ನು ದೊಡ್ಡದಾಗಿ ಬರೆದು ಈ ಥರ ಸುಳ್ಳು ಸುದ್ದಿಯನ್ನು ಹಾಕಿದ್ದಾರೆ, ಇದು ವಸ್ತುತಃ ಹಾಗಲ್ಲ ಅಂತ ಬೇರೆ ವಿವರಣೆ ಕೊಟ್ಟರು.
ಅಂದರೆ ಅಲ್ಲ, ಚಂದ್ರನಿಗೆ ತುಕ್ಕು ಹಿಡಿತಾ ಇಲ್ಲ. ಹಾಗೆ ನೋಡಿಕೊಂಡ್ರೆ ಕುಜನಿಗೆ ಹೆಚ್ಚು ತುಕ್ಕು ಹಿಡಿದುಬಿಟ್ಟಿದೆ ಆಲ್ರೆಡಿ. ಏಕೆಂದರೆ ಅವನು ಕೆಂಪಾಗಿ ರೆಡ್ ಪ್ಲಾನೆಟ್ ಅಂತ ಕರೆಯೋದಲ್ವಾ, ಎಷ್ಟು ತುಕ್ಕು ಹಿಡಿದಿರ್ಬೇಕು ಹಾಗಿದ್ರೆ ಕುಜ ಹೇಳಿ ಅಂತ ಹೇಳಿದ್ರು ಅವರು. ಇದು ಯಾವ್ಯಾವುದೋ ಇಂಥ ಆರ್ಟಿಕಲೆಲ್ಲ ನಚ್ಚಿಕೊಂಡು ಒಂದು ನಿರ್ಣಯಕ್ಕೆ ಬರೋದು ತಪ್ಪಾಗುತ್ತೆ ಅಂತ ಪಾಪ ಸ್ಪಷ್ಟಪಡಿಸಿದ್ರು. ಆಯಿತು ಅಂತ ನನಗೂ ಒಂದು ಸಮಾಧಾನ ಸಿಕ್ತು. ವಸ್ತುತಃ ಚಂದ್ರ ಭೂಮಿಯ ಭಾಗ ಅಂತ ವಿಜ್ಞಾನ ಹೇಳುತ್ತೆ. ಅವರೇ ಬರೆದಂಥ ಖಗೋಳ ದರ್ಶನ ತಾವು ಆಸಕ್ತರಿದ್ದರೆ ಓದಬಹುದು. ಕುತೂಹಲ ಇರುತ್ತಲ್ಲ, ನನಗಂತೂ ತುಂಬ ಕುತೂಹಲ ಇದೆ ಖಗೋಳಶಾಸ್ತ್ರದ ಬಗ್ಗೆ. ನಾನು ಗಮನಿಸ್ತಾ ಇರ್ತೀನಿ, ಇಂಥ ಆರ್ಟಿಕಲ್ಲು, ಇಂಥ ಏನಾದರೂ ವಿಶೇಷವಾಗಿ ಆ ಥರ ಸಿಕ್ಕರೆ ಏನು ಅವರ ಕುತೂಹಲ, ಅವರ ಜರ್ನಿ ಹೇಗಿದೆ ಏನು ಅಂತ. ಅಲ್ಲಿ ಅವರೇ ಬರೆದಿದ್ದಾರೆ ಚಂದ್ರನ ಕುರಿತಾಗಿ, ಚಂದ್ರ ಹೇಗೆ ಹುಟ್ಟಿದ ಇತ್ಯಾದಿ. 4.5 ಬಿಲಿಯನ್ ಹಿಂದೆ ಭೂಮಿ ಹುಟ್ಟಿತಂತೆ. ಅದಾದ 95 ಮಿಲಿಯನ್ ವರ್ಷಗಳ ನಂತರದಲ್ಲಿ ಈ ಭೂಮಿಗೆ ಥಿಯಾ ಅಂತಕ್ಕಂಥ ಒಂದು ಗ್ರಹ, ಒಂದು ಕಾಯ, ಅದು ಸುಮಾರು ಈ ಕುಜಗ್ರಹ ಇದೆಯಲ್ಲ ಆ ರೀತಿಯ ಒಂದು ಬೃಹತ್ ಕಾಯ ಬಂದು ಭೂಮಿಗೆ ಅಪ್ಪಳಿಸ್ತಂತೆ. ಆಗ ಭೂಮಿಯಿಂದ ಒಂದು ತುಂಡು ಎಗರಿ ಹೋಯಿತು. ಆ ಎಗರಿ ಹೋದಂಥ ಆ ಯಾವ ಕಾಯ ಇದೆ, ಪೀಸಿದೆ, ಅದು ಚಂದ್ರ ಅಂತ ಆಯಿತು ಅಂತ ವಿಜ್ಞಾನ ವಿವರಿಸುತ್ತೆ. ಹಾಗೆ ಚಂದ್ರನ ಉತ್ಪತ್ತಿಯಾಯಿತು ಅಂತ. ಇನ್ನೂ ಕೆಲವರು ಹೇಳ್ತಾರೆ ಶುಕ್ರಗ್ರಹದಿಂದ ಚಂದ್ರನನ್ನು ಭೂಮಿ ಕಸಿದಿದೆ ಅಂತಲೂ ವಿವರಣೆ ಮಾಡ್ತಾರೆ. ಚಂದ್ರನಿಗೂ ಶುಕ್ರನಿಗೂ ಸಾಮ್ಯತೆ ಇದೆ. ನಮ್ಮ ಪುರಾಣಗಳಲ್ಲೂ ಅದನ್ನು ಕಾಣ್ತೀವಿ, ಜ್ಯೋತಿಷ ಶಾಸ್ತ್ರದಲ್ಲೂ ನಾವು ಕಾಣ್ತೀವಿ ಅದನ್ನು. ಶಶಶುಕ್ರೋ ಯುವತಿ ನಾಮ ಅವೆರಡು ಸ್ತ್ರೀ ಗ್ರಹಗಳು ಅಂತ ನಮ್ಮ ಜ್ಯೋತಿಷದಲ್ಲಿ ಹೇಳುತ್ತೆ. ಇರಲಿ, ಇದು ಹೀಗೆ ವಿಜ್ಞಾನ ವಿವರಿಸುತ್ತೆ. ಆದರೆ ನಮ್ಮಲ್ಲಿ ಹೀಗೆ ಯಾವುದೋ ಒಂದು ಪೀಸು, ತುಂಡು, ಮಣ್ಣಿನ ತುಂಡು ಅಂದುಬಿಟ್ರೆ ಅದಕ್ಕೆ ನಾವು ಯಾಕಿಷ್ಟೊಂದು ಚಂದ್ರನನ್ನು ಆರಾಧನೆ ಮಾಡಿ, ಚಂದ್ರನ ಮನಸ್ಸಿನ ಕಾರಕ ಅಂತೆಲ್ಲ ಹೇಳಿ ಚಂದ್ರನ ಜಪ ಮಾಡಿ, ಮನಸ್ಸೇನಾದರೂ ಕಂಟ್ರೋಲಲ್ಲಿಲ್ಲ ಅಂತಂದರೆ ಚಂದ್ರನ ದರ್ಶನ ಮಾಡಿ, ಹೀಗೆಲ್ಲ ಯಾಕೆ ಹೇಳ್ತೀವಿ? ಅದನ್ನು ಮೀರಿದ ಶಕ್ತಿ ಇದೆ ಅದರೊಳಗೆ. ಅದನ್ನು ಋಷಿಗಳು ಕಂಡುಕೊಂಡಿದ್ದಾರೆ. ವಿಜ್ಞಾನಿಗಳಿಗಿಂತಲೂ ಮಿಗಿಲಾದವರು ಋಷಿಗಳು. ಯಾಕೆಂದರೆ ವಿಜ್ಞಾನಿಗಳು ಒಂದು ದರ್ಶನ ಹೀಗಿದ್ದರೆ ಮಾತ್ರ ಎಸ್ ಅಂತ ಹೇಳ್ತಾರೆ, ಕಣ್ಣಿಗೆ ಕಂಡ್ರೆ ಅನುಭವಕ್ಕೆ ಬಂದರೆ ಹಾಗೆ ಅಂತ. ಇದು ಮಿತಿಯನ್ನು ಸೂಚಿಸುತ್ತೆ. ಆದರೆ ಋಷಿಗಳ ದೃಷ್ಟಿ ಅತೀಂದ್ರಿಯವಾದದ್ದು. ಒಂದು ದೇವಸ್ಥಾನದಲ್ಲಿ ಅಲ್ಲಿ ಮೂರ್ತಿ ಕಾಣ್ತಾ ಇದೆ ಅಂತ ವಿಜ್ಞಾನಿ ಹೇಳ್ತಾರೆ, ಅಥವಾ ನಾವೆಲ್ಲ ಹಾಗೆ ಸಾಮಾನ್ಯರೆಲ್ಲ ಹಾಗೆ ಹೇಳ್ತಕ್ಕಂಥದ್ದು. ಆದರೆ ಒಬ್ಬ ಜ್ಞಾನಿಗೆ ಅಂದರೆ ಋಷಿಗೆ ಆ ಮೂರ್ತಿಯಲ್ಲಿ ಬರೀ ಶಿಲೆಯಷ್ಟೇ ಕಾಣಿಸೋದಿಲ್ಲ, ಅಲ್ಲಿ ಏನೋ ಒಂದು ದಿವ್ಯವಾದ ತೇಜೋ ತರಂಗಗಳು ಕಾಣಿಸುತ್ತೆ, ಅನುಭವಕ್ಕೆ ಬರುತ್ತೆ.
ಅದಕ್ಕೆ ಬೇರೆ ಶಕ್ತಿ ಬೇಕಾಗುತ್ತೆ. ಅಂಥ ಶಕ್ತಿ ನಮ್ಮ ಋಷಿಗಳಿಗಿತ್ತು. ಅವರು ಚಂದ್ರನನ್ನು ಹೀಗಲ್ಲ, ಚಂದ್ರ ಹೇಗಿದ್ದಾನೆ ಅಂತಂದರೆ ಅತ್ರಿ ಮಹರ್ಷಿಗಳ ಕಥೆಯನ್ನು ಹೇಳ್ತಾರೆ. ಅತ್ರಿ ಮಹರ್ಷಿಗಳು ಮಹತ್ತರವಾದ ತಪಸ್ಸನ್ನು ಮಾಡಿದ್ರು. ಆ ತಪಸ್ಸಿನ ಫಲವಾಗಿ ಆ ಅತ್ರಿ ಅನಸೂಯ ದಂಪತಿಗಳನ್ನು ಪರೀಕ್ಷೆ ಮಾಡಲಿಕ್ಕೆ, ಅದರಲ್ಲೂ ಅನಸೂಯಳನ್ನು ಪರೀಕ್ಷೆ ಮಾಡಲಿಕ್ಕಾಗಿ ತ್ರಿಮೂರ್ತಿಗಳ ಮಡದಿಯರೆಲ್ಲ ಬಂದರು. ಆಗ ಅದೆಲ್ಲ ಕಥೆ ನಿಮಗೆ ಗೊತ್ತಿದೆ, ದತ್ತಾತ್ರೇಯನ ಅವತಾರದ ಹಿನ್ನೆಲೆಯಲ್ಲಿ. ಆಗ ಒಂದೊಂದು ಏನು ಬ್ರಹ್ಮ ವಿಷ್ಣು ಮಹೇಶ್ವರರು ಬಂದು ಅವರಿಗೆ ಮಕ್ಕಳನ್ನು ಅನುಗ್ರಹಿಸಿದರು. ಆಗ ಅತ್ರಿ ಮಹರ್ಷಿಗಳಿಗೆ, ಅತ್ರಿ ಅನಸೂಯ ದಂಪತಿಗಳಿಗೆ ಬ್ರಹ್ಮನಿಂದ ಅನುಗ್ರಹಿತವಾದದ್ದು ಚಂದ್ರ. ಚಂದ್ರನನ್ನು ಅವರು ಉಡುಗೊರೆಯಾಗಿ ಕೊಟ್ಟು ಇವನು ನಿನ್ನ ಸಂತಾನ ಅಂತ ಹೇಳಿದರು. ವಿಷ್ಣುವಿನಿಂದ ದತ್ತಾತ್ರೇಯನೇ ಅವತಾರವಾಯಿತು. ಇನ್ನು ಶಿವನಿಂದ ಯಾರು ಮಹಾ ಕೋಪ ಶಿಖಾಮಣಿ ಅಂತ ಕರಿತೀವೋ ದೂರ್ವಾಸರು, ಅವರು ಬಂದರು. ಹೀಗೆ ಅತ್ರಿ ಮಹರ್ಷಿಗಳ ಸಂತಾನ ಚಂದ್ರ ಅಂತ ನಾವು ಪರಿಗಣಿಸ್ತೀವಿ. ಇನ್ನೂ ಕಥೆ ಬೇರೆದು ಇದೆ. ಚಂದ್ರ ಹಾಲ್ಗಳನ್ನೆಲ್ಲ ದೇವತೆಗಳಿಗೂ ಹಾಗೂ ಅಸುರಿಗೂ ಒಂದು ಸಂಗ್ರಾಮ ಆಯ್ತಲ್ಲ, ಆ ಸಂದರ್ಭದಲ್ಲಿ ಏನು ಸಮುದ್ರ ಮಂಥನ ಮಾಡಿದ್ರು, ಆಗ ಲಕ್ಷ್ಮಿಯ ಅನರ್ಘ್ಯ ವಸ್ತುಗಳ ಜೊತೆಗೆ ಚಂದ್ರನು ಉದಯಿಸಿದ ಹಾಲ್ಗಡಲಿಂದ, ಹಾಗಾಗಿ ಅವನು ಬೆಳ್ಳಗಿದ್ದಾನೆ ಅಂತಕ್ಕಂಥ ಕಥೆ ಕೂಡ ಇದೆ. ಹೀಗೆ ಚಂದ್ರನ ಉತ್ಪತ್ತಿ ಬಗ್ಗೆ 2-3 ಕಥೆಗಳನ್ನು ನಾವಲ್ಲಿ ಕಾಣ್ತೀವಿ. ಅಂತೂ ಚಂದ್ರ ದೇವತೆಗಳ ಸ್ಥಾನದಲ್ಲಿ ನಿಂತವನು. ಚಂದ್ರ ಶಿವನನ್ನು ಕುರಿತಾಗಿ ತಪಸ್ಸನ್ನು ಮಾಡಿ ತನ್ನ ಕಳಂಕವನ್ನು ದೂರ ಮಾಡಿಕೊಂಡವನು. ಆ ಪರಶಿವನಿಗೇ ಅಲಂಕಾರ ವಸ್ತುವಾದವನು. ಹಾಗಾಗಿ ಚಂದ್ರಶೇಖರ ಅಂತ ಈಶ್ವರನನ್ನು ಕರೀತಾರೆ. ಚಂದ್ರನ ಒಂದು ಕಲೆಯನ್ನು ಆತ ಧರಿಸಿದ ಕಾರಣದಿಂದಾಗಿ ಚಂದ್ರಶೇಖರ ಅಂತ ಕರೀತಾರೆ. ಅಷ್ಟೇ ಅಲ್ಲದೆ ಲಕ್ಷ್ಮಿಗೂ ಗೌರಿಗೂ ಚಂದ್ರನಲ್ಲಿ ಆ ಸಾಮ್ಯತೆಯನ್ನು, ಚಂದ್ರನ ಪೂಜೆ, ಚಂದ್ರನ ಅನುಗ್ರಹ ಆಗಬೇಕು ಅಂದರೆ ಗೌರಿಯ ಆರಾಧನೆಯನ್ನು ಮಾಡಬೇಕು ಅಂತ ಈ ರೀತಿಯಲ್ಲಿ ನಮ್ಮ ಈ ಪುರಾಣ ಕಥೆ ಬೆಳೀತಾ ಹೋಗುತ್ತೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಚಂದ್ರ ಮುಖ್ಯವಾಗಿ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥವನು. ಅದರಲ್ಲಿ ಪೌರ್ಣಮಿ ದಿವಸ ಚಂದ್ರನ ಬಲ ತುಂಬ ಹೆಚ್ಚಾಗಿರ್ತದೆ, ಪೌರ್ಣಮಿ ಪೂರ್ಣವಾಗಿ ಕಾಣಿಸ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ನೀವೇನೋ ಚಂದ್ರ ದರ್ಶನ ಮಾಡಿದ್ರೆ 20 ನಿಮಿಷಗಳ ಕಾಲ ಅಥವಾ ನಿಮಗೆ ಸಾಧ್ಯವಾದಷ್ಟು ಚಂದ್ರ ದರ್ಶನ ಮಾಡೋದ್ರಿಂದ ಮೋಡ ಇಲ್ಲದೇ ಇದ್ದರೆ ತುಂಬ ಪ್ರಕಾಶಮಾನವಾಗಿ, ತುಂಬ ಹತ್ತಿರದಲ್ಲಿ ತುಂಬ ಚೆನ್ನಾಗಿ ಕಾಣ್ತಾನೆ. ಸಾಧ್ಯವಾದರೆ ಎಲ್ಲರೂ ಕೂಡ ಚಂದ್ರ ದರ್ಶನ ಮಾಡಿ ಈ ದಿವಸ ಆತನಿಗೆ ಒಂದು ವಿಶಸ್ ಹೇಳಿ.
ಚಂದ್ರನ ದರ್ಶನ ಮಾಡ್ತಾ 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 ಚಂದ್ರ ಮಂತ್ರಗಳನ್ನು ಹೇಳ್ಕೊಳ್ತಾ ನೀವು ಚಂದ್ರ ದರ್ಶನ ಮಾಡಿದ್ರೆ, ಮೊದಲಿಗೆ ಹೇಳಿದೆ ನಾನು, ಏನಾದರೂ ಈ ದಿವಸ ಸಂಕಲ್ಪ ಮಾಡಿದ್ದು ಅದು ಜಯಿಸಬೇಕು, ಗುರಿ ತಲುಪಬೇಕು ಅಂದರೆ ಈ ದಿವಸ ಚಂದ್ರ ದರ್ಶನ ಮಾಡಿಕೊಂಡು ಆ ಸಂಕಲ್ಪ ಮಾಡಿ ನೋಡಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ತಿರುವಣ್ಣಾಮಲೈ ಅರುಣಾಚಲ ಕ್ಷೇತ್ರ ಇದೆಯಲ್ಲ, ಯಾರಾದರೂ ಈ ದಿವಸ ಅಲ್ಲಿ ಪ್ರದಕ್ಷಿಣೆಯನ್ನು ಹಾಕಿಬಿಟ್ರೆ, ಒಂದು ಪ್ರದಕ್ಷಿಣೆ ಬರಲಿಕ್ಕೆ 14 ಕಿಲೋಮೀಟ್ರ್ ಇದೆ ಅದು. ಈ ದಿವಸ ಪೌರ್ಣಮಿ ದಿವಸ ಅಲ್ಲಿ ಪೌರ್ಣಮಿ ಅಮಾವಾಸ್ಯೆ ಸಂದರ್ಭಗಳಲ್ಲಿ, ಅದರಲ್ಲೂ ಪೌರ್ಣಮಿಯಲ್ಲಿ ಕಿಕ್ಕಿರಿದಿರುತ್ತೆ ಜನ, ಲಕ್ಷಾಂತರ ಭಕ್ತರಲ್ಲಿ ಪರಿಕ್ರಮವನ್ನು ಮಾಡ್ತಾರೆ. ಈ ದಿವಸ ಏನಾದರೂ ಅಲ್ಲಿ ಪರಿಕ್ರಮ ಮಾಡಿಬಿಟ್ರೆ ಈ ಸಾಯಂಕಾಲದ ವೇಳೆಯಲ್ಲಿ ಅದಕ್ಕೆ ಅತಿಶಯವಾದ ಫಲ ಇದೆ, ಪುಣ್ಯ ಫಲ ಇದೆ ಅನ್ನುವಂಥ ನಂಬಿಕೆ ಇದೆ. ಹೀಗಾಗಿ ಈ ಕಾರ್ತೀಕ ಸೋಮವಾರ, ಈ ಕಾರ್ತೀಕ ಪೌರ್ಣಮಿ ಒಂದು ರೀತಿಯ ವಿಶೇಷ ವರವನ್ನು ಕೊಡಲಿಕ್ಕೆ ಬಂದಿರತಕ್ಕಂಥ ದಿನ ಆಗಿದೆ. ಈ ಕಾರಣದಿಂದ ತಾವೆಲ್ಲ ತಪ್ಪದೇ ಈ ದಿವಸ ಚಂದ್ರ ದರ್ಶನ ಮಾಡಿ, ಚಂದ್ರನ ಸ್ಮರಣೆಯನ್ನು ಮಾಡಿಕೊಳ್ಳಿ, ಚಂದ್ರ ಮಂತ್ರಗಳನ್ನು ಕೇಳಿಸ್ಕೊಳ್ಳಿ. ಚಂದ್ರ ಮಂತ್ರ ಕೇಳ್ತಾ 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 ನಿಮ್ಮ ಮನಸ್ಸು ಸ್ಥಿರ. ಯಾರಿಗೆ ಮನಸ್ಸೇ ನಿಲ್ತಾ ಇಲ್ಲ, ತುಂಬ ಚಂಚಲವಾಗ್ತಾ ಇದೆ, ಓದಲಿಕ್ಕಾಗ್ತಾ ಇಲ್ಲ, ಯಾವುದು ಕೆಲಸ ಮಾಡಲಿಕ್ಕಾಗ್ತಾ ಇಲ್ಲ, ಖಿನ್ನರಾಗಿದ್ದೀನಿ, ದುಃಖ ಬಂದ್ಬಿಟ್ಟಿದೆ ನನಗೆ, ಈ ಥರ ಇದ್ದರೆ ನಿಮಗೆ ನೋಡಿ ಚಂದ್ರನ ಆರಾಧನೆ ಮಾಡಿ. ತಾಯಿ ಮಕ್ಕಳಲ್ಲಿ ಎಷ್ಟೋ ಜನಕ್ಕೆ ಜಗಳ ಇರ್ತದೆ, ಕಂಡ್ರೆ ಆಗೋದಿಲ್ಲ. ಹಾಗಿದ್ದರೆ ನೀವು ಈ ದಿವಸ ಚಂದ್ರ ದರ್ಶನ ಮಾಡಿ, ಚಂದ್ರ ಮಂತ್ರವನ್ನು ಹೇಳ್ಕೊಳ್ಳಿ, ತಾಯಿ ಮಕ್ಕಳ ಬಾಂಧವ್ಯ ಸರಿ ಹೋಗುತ್ತೆ. ಬಂಧುಗಳಲ್ಲಿ ಏನಾದರೂ ತೊಡಕಿದ್ರೆ, ಬಂಧುಗಳಲ್ಲೂ ನಿಮಗೂ ದ್ವೇಷ ಇರ್ತದೆ, ಸಾಮಾನ್ಯ ಕಂಡ್ರೆ ಆಗಲ್ಲ ಅಂತ, ಈ ಥರದ್ದು ಏನಾದ್ರು ಇದ್ದರೆ ಈ ದಿವಸ ನೋಡಿ ಚಂದ್ರ ದರ್ಶನ ಮಾಡಿ ಚಂದ್ರ ಮಂತ್ರ ಹೇಳ್ಕೊಳ್ಳಿ. ಅದು ಖಂಡಿತ ನಿಸ್ಸಂಶಯವಾಗಿ ಕಡಿಮೆ ಆಗ ಆ ಮನಸ್ಸಿನಿಂದ ನೀವು ಹೊರಗೆ ಬರ್ತೀರ. ಅಂತೂ ನಿಮ್ಮ ಮನಸ್ಸು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು, ಮನಸ್ಸು ಹತೋಟಿಯಲ್ಲಿ ಇಟ್ಕೋಬೇಕು ಅನ್ನೋ ಒಂದು ಗುರಿ ಇದ್ದರೆ, ನಿಮಗೆ ಸಂಕಲ್ಪ ಇದ್ದರೆ ಈ ದಿವಸ ನೋಡಿ ತಪ್ಪದೇ ಚಂದ್ರ ದರ್ಶನ, ಚಂದ್ರ ಮಂತ್ರ.
ಇದು Asianet news network ಪ್ರಸ್ತುತಿ.